ತಿಂಥಣಿ ಮೌನೇಶ್ವರ ಜಾತ್ರೆ ವಿಡಿಯೋ ಮತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ ಫ್ರೆಂಡ್ಸ. ನಾನು ಗುಡಿ ಒಳಗೆ ಹೋಗಿರಲಿಲ್ಲ. ಅವನಿಗೆ, ನನ್ನ ಮಗನಿಗೆ ಒಂದು ಸ್ವಲ್ಪ ಚಕ್ಕರ್ ಹೊಂಟಿತ್ತು ರೀ. ಹಾಗಾಗಿಬಿಟ್ಟು ಅಲ್ಲೇ ಹೊರಗಡೆ ಕುಂತಿದ್ನಲ್ಲ, ಒಳಗೆ ಬಂದು ತೋರ್ಸೋಕೆ ಆಗಲಿಲ್ಲ ಫ್ರೆಂಡ್ಸ್. ಇದು ಜಾತ್ರೆ ಮುಗಿದು 4-5 ದಿನದ ನೋಡ್ರಿ, 3-4 ದಿನ ಆಗಿತ್ತು. ಅಂದರೂ ಕೂಡ ಜನ ತುಂಬ ಜನ ಬರ್ತಾಯಿತ್ತು, ಹೋಗ್ತಾಯಿತ್ತು ರೀ. ಹಾಗಾಗಿ ನಾನು ನಮ್ಮ ಮಕ್ಕಳು ನಿಂತಿದ್ದೀರಿ, ಅಮ್ಮ ಅಲ್ಲಿ ಒಳಗಡೆ ಹೋಗ್ಯಾರ. ಹಾಗಾಗಿಬಿಟ್ಟು ಅವನು ಮುಖಕ್ಕೆ ಗಲ್ಲಕ್ಕೆ ಒಂದು ಸ್ವಲ್ಪ ಸಿಡುಬುಗತ್ತಲೆ ಆಗಿತ್ತು ರೀ, ಒಂದು ಚಿಕ್ಕದೊಂದು ಗುಳ್ಳೆ ಆಗಿತ್ತು ರೀ. ಅದಕ್ಕೋಸ್ಕರ ನನ್ನ ಮಗ ಅವನು ಕೈ ಹಿಡ್ಕೊಂಡೆ ನಿಂತಾನ್ರಿ. ವಿಡಿಯೋದಾಗ ಎಲ್ಲಿ ಚಂದ ಅನ್ಸಂಗಿಲ್ಲ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡೆ ನಿಂತಾನ್ರಿ. ವಿಡಿಯೋ ಮಾಡ್ತಾಯಿದ್ದೀನಿ ಅಲ್ರಿ. ಹಾಗಾಗಿಬಿಟ್ಟು ನೋಡಿರಿ, ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಹಾಗೆ ಹಾಗೆ ಏನೆಲ್ಲ ನಾನು ಕೂಡ ಜಾತ್ರೆಯಲ್ಲಿ ತೊಗೊಳ್ತೀನಿ, ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ಮೌನೇಶ್ವರಂದು ದೇವ್ರದ್ದು ಮೂರ್ತಿ ಅದ ರೀ, ವಿಗ್ರಹ ಅದ ರೀ. ಇಲ್ಲಿ ನಿಂತು ಯಾರಾದ್ರೂ ಒಳಗಡೆ ಹೋಗಿ, ದೇವಸ್ಥಾನದ ಒಳಗಡೆ ಹೋಗಿ ಬಂದ ನಂತರ ಅಲ್ಲಿ ಫೋಟೋವನ್ನು ತಗೊಳ್ತಾನೆ ರೀ, ವಿಡಿಯೋ ಅದು ಮಾಡ್ಕೋತಾರೆ. ಹಾಗಾಗಿ ಅಮ್ಮ ಅವ್ರಿಗೆ ನಾನೇ ಫೋಟೋ ಅದು ತೆಗೆಯೋದು ಅದು ಮಾಡ್ತಾ ಇದ್ದೀನಿ ರೀ. ಹಾಗೆ ಎಲ್ಲಾನು ಮುಗಿಸ್ಕೊಂಡು ಇವಾಗ ನಡ್ದೀವಿ ನೋಡಿರಿ.
ನಡ್ರಿ.
ಈ ಕಡೆ ಮಂಡಕ್ಕಿ, ಜಿಲೇಬಿ, ಮೈಸೂರು ಪಾಕ್ ಎಲ್ಲಾನು ಮಾರ್ತಾರೆ ರೀ.
ಸಿದ್ದು.
ಹಾಗೆ ಇಲ್ಲಿ ಒಬ್ಬರು ನಮ್ಮ ಸ್ಕೂಲಲ್ಲಿ ಸರ್ ಇದ್ದರು, ಅವರು ಪರಿಚಯದವ್ರು ಅದಾರೆ. ಇವ್ರು ಸತ್ಯನಪೇಟೆ ಅಂತ ಅಂದ್ಬಿಟ್ಟು ಇವ್ರ ಹತ್ರನೇ ನಾನು ತೊಗೊಳ್ತೀವಿ ರೀ ಸ್ವೀಟ್ ಅದು. ಹಂಗಾಗಿಬಿಟ್ಟು ಇಲ್ಲೇ ನಿಂತು ಅಮ್ಮ ನಾವು ತೊಗೊಳ್ತಾ ಇದ್ದೀವಿ ರೀ. ಒಳಗಡೆ ಬೂಂದಿ ಲಾಡು ಮಾಡ್ತಾ ಇದ್ದಾರೆ, ಬಿಸಿ ಬಿಸಿದೆ ನಿಂತ್ಕೋರಿ, ಅದನ್ನೇ ಕೊಡ್ತೀನಿ ರೀ, ಇನ್ನೂ ಖಾಲಿ ಆಗ್ಯದ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ನಿಂತಿದ್ದೇವೆ ರೀ ಇಲ್ಲಿ.
ಏನಮ್ಮ?
ನಾವು ಏನು ವರ್ಕ್ ಮಾಡ್ತಾ ಇದ್ನಲ್ಲ ಸ್ಕೂಲಲ್ಲಿ, ಅವರು ಸರ್ ತಂದೆಯವ್ರದ್ದೇ ಅದ ರೀ, ಅವ್ರದ್ದೇ. ಹಾಗಾಗಿ ತೊಗೊಂಡು ಇವಾಗ ನಡ್ದೀವಿ ನೋಡಿ ಫ್ರೆಂಡ್ಸ, ತೊಗೊಂಡೀವಿ ರೀ ಈಗ. ಹಾಗೆ ಇವಾಗ ಒಂದು ಸ್ವಲ್ಪ ಊಟ ಅದು ಮುಗಿಸ್ಕೊಂಡ್ರಾಯ್ತು, ದೇವ್ರ ದರ್ಶನ ಎಲ್ಲ ಮುಗೀತು ಅಂತ ಅಂದ್ಬಿಟ್ಟು ಮನೆಯಿಂದ ಅಡುಗೆ ಅದು ಮಾಡ್ಕೊಂಡು ಬಂದಿದ್ದೀವಿ ರೀ. ಹಾಗಾಗಿ ಒಂದು ಕಡೆ ಹೋಗಿ ಏನಿದೆ ಬಜ್ಜಿ ಜಿಲೇಬಿ ಅದು ಮಾರ್ತಾರಲ್ರಿ, ಅವ್ರ ಹತ್ರ ಅಲ್ಲಿ ಹೋಟೆಲಲ್ಲೇ ಹೋಗಿ ಕುಂತು ನಾ ಅವ್ರ ಹತ್ರ ಬಜ್ಜಿ ಅದು ತೊಗೊಂಡ್ಬಿಟ್ಟು ಊಟ ಮಾಡೋಕೆ ರೆಡಿಯಾಗೀವಿ ನೋಡಿರಿ. ಶೇಂಗಾ ಹಿಂಡಿ, ರೊಟ್ಟಿ, ಬದನೆಕಾಯಿ ಪಲ್ಯ, ಹಾಗೆ ಇದು ಮಾಲ್ದಿ ರೀ, ಗೋಧಿ ಹಿಟ್ಟಿಂದು ಚಪಾತಿ ಅದು ಅಂತ ಅಂದ್ಬಿಟ್ಟು ಈ ಥರ ಮಾಲ್ದಿ ಅಂತ ಮಾಡ್ತಾರೆ. ಮೇನ್ ಅದು ದೇವರಿಗೆ ನೈವೇದ್ಯಕ್ಕಂದರೆ ಮಾಲ್ದಿನೇ ಇದು ಮಾಡ್ತಾರೆ. ಹಾಗಾಗಿಬಿಟ್ಟು ಇವಾಗ ಊಟ ಮಾಡೋಕೆ ರೆಡಿಯಾಗಿ ನೋಡಿರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬನ್ನಿರಿ, ಊಟ ಮಾಡೋಣ. ನಾವೆಲ್ಲ ಏನೇನು ಅಡುಗೆ ಮಾಡ್ಕೊಂಬಂದದ ಅಂತ ಅನ್ನೋದು ಕೂಡ ಶೇರ್ ಮಾಡಕತ್ತದ ನೋಡಿರಿ. ಹಪ್ಪಳ ಅದು ಹುರ್ದದ್ರಿ ನೋಡಿರಿ. ಈಗ ಅಮ್ಮ, ನಾನು, ತಂಗಿ ಎಲ್ಲರೂ ಅಲ್ಲಿ ಊಟ ಮಾಡಿಕೊಂಡು ಇವಾಗ ಜಾತ್ರೆ ಮಾಡ್ತೀವಿ ರೀ. ಈಗ ಲೇಟ್ ಆಗಿತ್ತು ರೀ ಆಲ್ರೆಡಿ. ಹಂಗಾಗಿಬಿಟ್ಟು ಇಲ್ಲೇನು ಇವರು ಹುಣಸಿಗೇರ್ ಅಂತ್ರಿ, ಇವ್ರ ಹತ್ರನೇ ಕುಂತು ತಗೊಂಡು ಜಾತ್ರೆ ಅದು ಮುಗಿಸ್ಕೊಂಡು ನಡೆದೀವಿ ರೀ. ನಾನು ವಿಡಿಯೋ ಅದೇನು ಮಾಡಲಿಲ್ಲ, ಇವನು ಸ್ವಲ್ಪ ಓಡಾಡೋಕೆ ಆಗಲಿಲ್ಲ ರೀ, ಚಕ್ಕರ್ ಹೊಂಟದಂದ್ರಲ್ಲ ರೀ. ಹಂಗಾಗಿಬಿಟ್ಟು ನಾನು ಏನೇನು ತೊಗೊಂಡೀನಿ ಏನೇನು ಇಲ್ಲ ಅಲ್ಲೆಲ್ಲ ತೊಗೊಳೋದು ನಿಮಗೂ ಕೂಡ ಶೇರ್ ಮಾಡೋಕ್ಕಾಗಲಿಲ್ಲ. ಅವ್ನಿಗೆ ಮೈ ಹುಷಾರಿರಲಿಲ್ಲ, ಹಂಗಾಗಿಬಿಟ್ಟು ನಾನು ಇವಾಗ ಹೋಗೋದು ಮಾತ್ರ ತೋರಿಸ್ತಾ ಇದ್ದೇನೆ ರೀ. ಇವಾಗ ಊರ ಕಡೆ ನಡೆದೀವಿ ನೋಡಿರಿ. ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ ನಂತರ ಏನೆಲ್ಲ ತೊಗೊಂಡು ಬಂದೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ. ಇದು ಒಳಗೆ ಕಮಾನಿಂದನೇ ಒಳಗಿಂದನೇ ಬರ್ಬೇಕು ರೀ. ನೋಡಿ ಫ್ರೆಂಡ್ಸ್, ಇವಾಗ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಏನೆಲ್ಲ ತೊಗೊಂಡು ಬಂದೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ.
ಗಾಡಿ ತಗೊಂಡ್ ಸಿದ್ದು.
ನೋಡಿರಿ, ನೀವು ನನ್ನ ಚಿಕ್ಕ ಮಗನ ಒಂದು ಗಾಡಿ ತೊಗೊಂಡಾನ್ರಿ.
ತಾನೇ ಬಂದ್ ನೋಡಿ.
ಬೇಡ ಅಂದ್ರೂ ಕೇಳಲಿಲ್ಲ, ತೊಗೊಂಡಾನ್ರಿ.
ಚಂದ ಅದ ರೀ, ಸ್ಪ್ರಿಂಗ್ ಅದ ನೋಡ್ರಿ ಈ ಥರ.
ಆಟ ಆಡ್ಸಕತ್ತಾನ್ರಿ ತೊಗೊಂಡು.
ನೋಡ್ರಿ ಎಷ್ಟು ಚೆನ್ನಾಗಿ ಈ ಥರ ಸ್ಪ್ರಿಂಗ್ ಅದ ರೀ.
ಸ್ಪ್ರಿಂಗ್ ಗತ್ಲೆ ಅದ ರೀ, ತುಂಬ ಚೆನ್ನಾಗಿ ಅದ ರೀ.
ಮಾಡಿದ್ರ
ಇದಕ್ಕೆ
ಇದಕ್ಕೆ ಬಂದು ರೇಟ್ 120 ಅಂದ್ರೆ ರೀ, 80 ರೂಪಾಯಿ ಮಾಡಿ ತೊಗೊಂಡು ಬಂದೀವಿ ರೀ. ಇದೊಂದು ಸಾಕು ಅಂತ ಅಂದ್ಬಿಟ್ಟು ಒಂದು ಡಬ್ಬಿನೇ ಅದಾವೆ ರೀ ಆಡಕ್ಕೆ. ಹಾಗಾಗಿ ಆಟ ಸಾಮಾನು ಏನು ಬೇಡ ಅಂತಂದ್ಬಿಟ್ಟು ಇದು ಒಂದು ಬೇಕಂದನ್ರಿ, ಇದೊಂದು ಕೊಡಿಸ್ಕೊಂಡು ಕರ್ಕೊಂಬಂದೇನಿ ರೀ. ಅವ್ರ ಅಜ್ಜಿ ಕೊಡಿಸ್ಯಾರ, ಅವ್ರ ತಮ್ಮಗೊಂದು ಇವನಿಗೊಂದು.
मैडम जॉनसीना यहाँ से निकल जाना। ओह ठीक है, जैसा आप कहें।
ನೋಡಿರಿ, ಜಾತ್ರೆಗೆ ಹೋಗಿ ಮೈಸೂರು ಪಾಕ್
दोस्तों, हम लोग मुश्किल में हैं।
ಇವೆಲ್ಲ ಸ್ವೀಟು ಅವು ತೊಗೊಂಡು ಬಂದೇವ್ರಿ.
ये लोग हमसे लड़ने की तैयारी कर रहे हैं, वो भी जल्दी।
ಇದನ್ನು ಮೈಸೂರು ಪಾಕ್ ಅದ ರೀ.
अगर ऐसी ही बात है तो आपने आपको कैद क्यों नहीं किया?
ಏನೇನು ಕುಡ್ಸ್ಯಾರ್ರಿ, ನಮ್ಮ ಮಮ್ಮಿ ಕುಡ್ಸ್ಯಾರ್ರಿ.
उन्होंने मुझे उनके बादशाह के यहाँ लेके जाए। अगर हम यहाँ अंडरग्राउंड में ही रह जाते हैं तो वो हमारे साथ अच्छा सलूक करेंगे। क्या हम वापस पृथ्वी जाकर पूरी दुनिया को इस बारे में नहीं बता सकते?
ಲಾಡು, ಮೈಸೂರು ಪಾಕ್, ಸೇವ್
उन्होंने मुझसे कहा कि हम यहाँ से किसी भी हालत में वापस नहीं जा सकते।
ಎಲ್ಲ ತೊಗೊಂಡು ಬಂದೀವಿ ನೋಡಿರಿ.
वो देखिए, वो सामने कुछ आ रहा है।
ಉಪ್ಪಿನಕಾಯಿ ಹಾಕಕ್ಕೆ ಭರಣಿ ಮತ್ತು ಖಾರ ಹಾಕಕ್ಕೆ ಒಂದು ಭರಣಿ ತೊಗೊಂಬಂದೀನಿ ರೀ. ಅದನ್ನು ಕೂಡ ತೋರಿಸ್ತೀನಿ ರೀ. ರೇಟ್ ಬಂದು ಎಷ್ಟು ಅಂತ ಹೇಳ್ತೀನಿ.
अब ये क्या मुसीबत है?
ನಿಮ್ಮ ಕಡೆ ಎಷ್ಟು ರೇಟಿಗೆ ಸಿಗ್ತದೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ.
पूरी शक्ति से होश करो।
ನೋಡಿ ಫ್ರೆಂಡ್ಸ್, ಕಬ್ಬು ತೊಗೊಂಬಂದೀವಿ ರೀ. ಹಾಗೆ ತೊಳ್ಕೊಂಡೆ ತೊಗೊಂಡು ಬಂದೆ ರೀ, ಮತ್ತೆ ತೊಳೆಯೋಕ್ಕಾಗಲ್ಲ ರೀ ಒಯ್ದ್ಬಿಟ್ಟು. ಹಾಗಾಗಿ
लो, इसे रिपेयर कर दिया।
ತುಂಬ ನಾಜೂಕು ರೀ.
ये तुम्हारा सीक्रेट बेस था ना?
ನೋಡಿರಿ, ಅದೊಂದು ಇದೊಂದು ಎರಡು ಭರಣಿ ತಗೊಂಡು ಬಂದೀವಿ ನೋಡಿರಿ. ಮತ್ತು ಇದು ಒಂದು 30 ರೂಪಾಯಿ ಅಂತ ಹೇಳಿದ್ರಿ, ಇದೊಂದು ತೊಗೊಂಡೇವ್ರಿ. ನನ್ನ ಕಡೆ ಇತ್ತು ರೀ, ಅಂದ್ರೂ ಇದು ಒಂದಿರಲಿ ಅಂತಂದ್ಬಿಟ್ಟು ತಗೊಂಡು. ಇಷ್ಟೆಲ್ಲ ಜಾತ್ರೆ ಏನು ನೋಡಿಲ್ಲ ರೀ. ಬಳೆ ಅವು ಏನೂ ತೊಗೊಂಡು ಬಂದಿಲ್ಲ ರೀ. ನನಗೆ ಏನು ಮೇನ್ ಇವು ಬೇಕಾಗಿತ್ತು ರೀ, ಜಾತ್ರೆಯಲ್ಲಿ ಸಿಕ್ಕವು ರೀ. ಹಾಗಾಗಿ ಅಮ್ಮ ನಾನು ಸೇಮ್ ತೊಗೊಂಡು ಬಂದೀವಿ ನೋಡಿರಿ.
ರೇಟ್ ಬಂದು ಎಷ್ಟು ಇರ್ಬೋದು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಬಿಡಪ್ಪ, ಹೊಡಿತಾವ ಬಿಡು. ನಾನು ಏನಂತಂದ್ರೆ 300 ರೂಪಾಯಿ ಜೋಡಿ ಮಾಡಿ ತೊಗೊಂಡೀವಿ ಇವು. ಇದು ಅಂತ್ರ 130 ನೋಡಿರಿ, ಒಂದು ಭರಣಿ 130, 250 ಕೊಟ್ಟು ಎರಡು ತೊಗೊಂಡು ಬಂದೀವಿ. ನಾನು ಅಮ್ಮ ತೊಗೊಂಬಂದೀವಿ ನೋಡಿ ಫ್ರೆಂಡ್ಸ್. ಇದು ಉಪ್ಪದು ಹಾಕಕ್ಕೆ ಬರ್ತದ್ರಿ, ಇದು ಖಾರ ಹಾಕಿಡಕ್ಕೆ ಬರ್ತದೆ ಅಂದ್ಬಿಟ್ಟು ತಂದೆ ನೋಡಿರಿ. ನಾನು ಮೊದಲು ಇದು ತುಂಬ ಖುಷಿ ಆಯ್ತು ರೀ ಭರಣಿ ತಂದದಕ್ಕೆ ರೀ. ಇನ್ನೊಂದು ಸ್ವಲ್ಪ ಸ್ವಲ್ಪನೇ ತೊಗೊಳ್ಬೇಕು ರೀ. ಎಲ್ಲ ಪ್ಲಾಸ್ಟಿಕ್ ಬಿಸಾಕಿಬಿಟ್ಟು ಗಾಜಿನ ಭರಣಿ ಈ ಥರ ಪಿಂಗಾಣಿ ಭರಣಿ ಒಳಗೆ ಹಾಕಿಟ್ರಾಯ್ತು ಅಂತಂದ್ಬಿಟ್ಟು ತೊಗೊಂಡೀವಿ ನೋಡಿ.